Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 85. ಇಂದಿನ ಸಂಚಿಕೆಲೆ ವಿಕಾಸ್ ಮನದಲ್ಲೇ ಶಿವಳು ಯಾವಾಗಲೂ ಹೀಗೆ ನೋವಾಗೋದು ಹೇಳಲ್ಲ ಎಂದು ನಿಟ್ಟುಸಿರು ಬಿಟ್ಟು ಕಾರ್ನ ಮನೆ ಕಡೆ ತಿರುಗಿಸ್ದ. ಮನೆಗೆ ಬಂದವನು ಪ್ಲೇಟ್ನಲ್ಲಿ ಊಟ ಹಿಡಿದು ಬಂದು ಊಟ ಮಾಡು ಎಂದ. ಚಂದು ಹ್ಞೂ ಎಂದು ಸದ್ಯ ಬೈಯೋ ಮುಂಚೆ ಬಚಾವ್ ಎಂದು thanks ಗಣಿ ಎಂದು ಪ್ಲೇಟ್ಗೆ ಕೈಯ ಚಾಚಿದ್ರೆ ಅವನೇ ತುತ್ತಿಡ್ದ. ಚಂದು ಒಂದು ಮಾತಾಡದೆ ಊಟ ಮುಗಿಸಿ ಹೊರಗೆ ವಾಕ್ ಮಾಡ್ಲಾ ಎಂದಳು. ಮುಂದೆ ಅಷ್ಟೊತ್ತಿಗೆ ಅಲ್ಲಿಗೆ ಲಕ್ಷ್ಮಿಯವರು ಬಂದರು. ಅಮ್ಮನ ಜೊತೆಗೆ ಗಾರ್ಡನಲ್ಲಿ ಕೂತ ಹುಡುಗಿಗೆ ಊರಿಗೆ ಹೋಗೋಣ ನಾಳೆ, ನೀನೇ ನಿನ್ನ ಗಂಡನ ಒಪ್ಸು ಎಂದರು ಲಕ್ಷ್ಮಿಯವರು. ಚಂದು ಮನೆಯಲ್ಲೇ ನಾನೇ ಹೋಗೋಣ ಅಂದ್ಕೊಂಡಿದ್ದೆ ಸದ್ಯ ಎಂದು ಹ್ಞೂ ಎಂದು ಒಪ್ಪಿಸ್ಲು. ಬಟ್ ಹೇಗೆ ವಿಕಾಸ್ನ ಒಪ್ಪಿಸೋದು ಎಂದು ಯೋಚನೆ ಬಿದ್ಲು ಹುಡುಗಿ. ಎಲ್ಲ ಮುಗಿದ್ಮೇಲೆ ಮನೆಗೆ ಬಂದ ಗೆಸ್ಟ್ ಹೋಗ್ತಾರೆ ಚಂದು ತವರು ಮನೆಯವರನ್ನ ಬಿಟ್ಟು. ಅಂದು ರಾತ್ರಿ ಚಂದು ತನ್ನ ತಾಯಿ ಜೊತೆ ಮಲಗಲು ಹೋಗದೆ ತನ್ನ ರೂಮ್ಗೆ ಬಂದ ಹುಡುಗಿ ನೋಡಿ ವಿಕಾಸ್ ಆಶ್ಚರ್ಯಪಟ್ಟಿದ್ದ. ಕೊನೆಗೆ, ಏನೇ ಗುಳ್ಳಿ, ನಾಳೆ ಸೂರ್ಯ ಕರೆಕ್ಟಾಗಿ ಹುಡ್ತಾನೆ ತಾನೆ? ನಿಮ್ಮ ಅಮ್ಮ ಬಂದಾಗೆಲ್ಲ ಅವ್ರ ಜೊತೆನೆ ಮಲಗೋಕೆ ಹೋಗ್ತಿದ್ದೆ, ಇವತ್ತೇನು ನಾನೇನು ಕರೆಯದೆ ಬಂದಿದ್ಯಾ, ಏನು ವಿಷಯ ಎಂದು ಕಣ್ಣೊಡೆದ. ಚಂದು, ಹಾ ಹಾ, ಏನು ತಲೆನೋ ಈ ಬುಚ್ಚುಮ್ಮನಿಗೆ ಎಂದು, ಏನಿಲ್ಲ ಇಲ್ಲೇ ಮಲಗ್ತೀನಿ, ಇದು ನನ್ನ ರೂಮ್ ಎಂದು ಅವನ ಮಡಿಲಿಗೆ ಮಲಗಿದ ಹುಡುಗಿ ನೋಡಿ, ಶೇನ್ ಮೇಡಮ್ ಇಷ್ಟೊಂದು ಲವ್ ಬಂದಿದೆ ಎಂದು ನಕ್ಕು, ನೀನು ಇವತ್ತು ಮುತ್ತಾಗಿ ಕಾಣ್ತಿದೆ ಕಣೋ ಎಂದು ತಾನೇ ಅವಳಿಗೆ ಮುತ್ತಿಟ್ಟು ಅವನ ಎದೆಗೆ ಒರಗಿಸ್ಕೊಂಡು ಏನು ವಿಷಯ ಹೇಳು ಎಂದ. ವಿಕಾಸ್ ಮಾತಿಗೆ ಚಂದು ಆಶ್ಚರ್ಯದಲ್ಲೇ, ಏನು ನಾನೇನೋ ಮಾತಾಡಬೇಕು ಅಂದ್ಕೊಂಡಿದ್ದು ನಿಮಗೆ ಗೊತ್ತಾಯಿತು ಎಂದರೆ ವಿಕಾಸ್ ನೀನು ಇಲ್ಲಿದೆಯಾ ಎಂದು ತನ್ನೆದೆ ಕಡೆಗೆ ತೋರಿಸಿ ಹೀಗೆ ಹೇಳು, ಏನು ವಿಷಯ ಎಂದ. ವಿಕಾಸ್ ಮುಖ ನೋಡದೆ, ಅದು ನಾಳೆ ನಾನು ಅಮ್ಮನ ಜೊತೆಗೆ ಊರಿಗೆ ಹೋಗಬೇಕು ಎಂದಳು. ವಿಕಾಸ್, ಈ ಟೈಮ್ನಲ್ಲಿ ಬೇಡ ಕಣೋ, ನೋಡಿದ್ಯಲ್ಲ ನೋವು ಎಂದ. ಚಂದು, ಹಾಗಲ್ಲ ರೀ, ಅಲ್ಲೇ ಇರೋಕ್ಕೆ, I mean ಬಾಣಂತನ ಮುಗಿಸ್ಕೊಂಡು ಬರೋಕ್ಕೆ ಹೋಗ್ತಿರೋದು, ಎಲ್ಲ ಮಾತಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡಿಲ್ಲ ಅಷ್ಟೇ ಎಂದಳು. ವಿಕಾಸ್ ಅವಳನ್ನು ದೂರ ಸರಿಸಿ, ಏನು ನೀನು ಬೆಂಗಳೂರಿಗೆ ಹೋಗ್ತಿದ್ಯಾ?
ಅದು ಮಗುವಾಗಿ ಬಾಣಂತರ ಬೇರೆ ಅಲ್ಲೇ ಮಾಡಿಸ್ಕೋತೀಯಾ ಎಂದವನನ್ನು ನೋಡಿದ ಚಂದು, ನನಗೂ ಅಲ್ಲಿಗೆ ಹೋಗೋಕ್ಕೆ ಇಷ್ಟ, ಪ್ಲೀಸ್ ಎಂದಳು. ವಿಕಾಸ್ ಮುಖ ಗಂಟಾಕೊಂಡು, ಇಲ್ಲೇ ಇರು, ಬೇಕಾದರೆ ಅಮ್ಮ ಕೂಡ ಇಲ್ಲೇ ಇರಲಿ, ತೊಂದರೆ ಇಲ್ಲ ಎಂದ. ಚಂದು, ಅದೇಗೆ ಸಾಧ್ಯ ಎಂದವಳ ಕಡೆ ನೋಡಿ, ಕಳಿಸಲ್ಲ ಎಂದ ಕಡ್ಡಿ ತುಂಡು ಮಾಡಿದಂತೆ. ಚಂದುಗೆ ಕೋಪ ಬಂತು. ಏನು ನಿಮ್ಮದೇ ಯಾವಾಗಲೂ ನಡಿಬೇಕು ಅಲ್ವಾ? ನನಗೂ ಅಲ್ಲಿಗೆ ಹೋಗೋಕ್ಕೆ ಆಸೆ ಇದೆ, ಅವರಿಗೂ ಆಸೆ ಇರಲ್ವಾ? ಬರೀ ಹಠ ನಿಮ್ಮದು, ನಾಳೆ ಹೋಗ್ತಿದ್ದೀನಿ ಅಷ್ಟೇ ಎಂದು ಮಲಗಿದ ಹುಡುಗಿ ನೋಡಿ, ನೀನೇ ಡಿಸೈಡ್ ಮಾಡೋದಾದ್ರೆ ನನ್ನ ಯಾಕೆ ಕೇಳಿದೆ ಎಂದು ಕೋಪದಲ್ಲೇ ಅವಳಿಗೆ ಬೆನ್ನಾಕಿ ಮಲಗ್ದ. ಈತ ಚಂದು, ಅಯ್ಯೋ ಸಿಂಟ್ರಪ್ಪ, ಏನು ಬೇಕು ಕೇಳು ಅನ್ನೋದು ಇವರೇ, ಕೇಳಿದ್ರೆ ಕೋಪ ಮಾಡ್ಕೊಂಡು ಮಲಗ್ತೀರಾ ಎಂದು ತಾನು ಹಾಗೆ ಮಲಗ್ತಾಳೆ. ಚಂದು ನಿದ್ದೆಗೆ ಜಾರಿದ್ರೆ ಹುಡುಗನಿಗೆ ನಿದ್ದೆ ಇಲ್ಲ. ತಲೆಗೆ ಹುಳ ಬಿಟ್ಟು ಹೇಗೆ ಮಲಗಿರೋದು ನೋಡು ಕುಳ್ಳಿ ಎಂದು ಬೈಕೊಂಡು ಅವಳ ಕಡೆ ತಿರುಗಿದ್ರೆ ಮಂದ ಬೆಳಕಲ್ಲೇ ಮುತ್ತಾಗಿ ಮಲಗಿರುವ ಚಂದುನ ನೋಡಿ, ಹಠ ಮಾಡೋದು ಬೇರೆ ಕಲ್ತಿದ್ಯಾ? ನಿನಗೂ ಗೊತ್ತು ನಾನು ಕಳ್ಸಲ್ಲ ಅಂತ, ಆದರೂ ಹೋಗ್ತೀನಿ ಅಂತಿದ್ಯಾ ಎಂದು ಚಂದು ಕೈ ಹಿಡಿದು, ನೋಡೋಣ ಅದೇಗೆ ಹೋಗ್ತೀಯಾ ಎಂದು ಅವಳ ಕೈನ ಗಟ್ಟಿಯಾಗಿ ಹಿಡಿದು ಮಲಗ್ದ. ಬೆಳಗ್ಗೆ ಎದ್ದ ಹುಡುಗಿ ಬೇಗ ಬಟ್ಟೆ ಪ್ಯಾಕ್ ಮಾಡಿಕೊಂಡು ತೆಗೆದಿಟ್ಟು ಸ್ನಾನ ಮಾಡಿ ರೆಡಿಯಾದ್ಲು. ವಿಕಾಸ್ ರಾತ್ರಿ ಸರಿಯಾಗಿ ನಿದ್ದೆ ಆಗದ ಕಾರಣ ಬೆಳಿಗ್ಗೆ ಕಣ್ಣು ಬಿಟ್ಟಾಗ ತುಂಬ ಬೆಳಕಾಗಿತ್ತು. ಪಕ್ಕದಲ್ಲೇ ನೋಡಿದ್ರೆ ಚಂದು ಇಲ್ಲ. ಇವತ್ತು ಬೇಗ ಎದ್ದಿದ್ದಾಳೆ ಎಂದು ಎದ್ದು ನಿತ್ಯ ಕರ್ಮ ಮುಗಿಸಿ ಹೊರಗೆ ಬಂದ. ಹುಡುಗಿ ರಾಹುಲ್ ಮತ್ತೆ ರಕ್ಷಾ ಜೊತೆ ಮಾತಾಡ್ತಾ ನಗುತ್ತಿದ್ದವಳನ್ನ ನೋಡಿ, ಶುಳ್ ನಗು ನೋಡುತ್ತೆ ಒಂದು ಎನರ್ಜಿ ಬೂಸ್ಟ್ ಇದ್ದಂತೆ ಎಂದು ಬಂದ. ಚಂದು ನಗುತ್ತಾ ಕಾಫಿ ತರ್ಲಾ ಎಂದಳು. ವಿಕಾಸ್ ಕೂಡ ನಗುತ್ತಾ ಹ್ಞೂ ಎಂದವನು ರಾಹುಲ್ ಕಡೆ ತಿರುಗಿ, ಏನೋ ಇಷ್ಟು ಬೇಗ ಇಲ್ಲಿ ಎಂದ ಹುಬ್ಬಾರಿಸಿ. ರಕ್ಷಾ ನಗುತ್ತಾ, ಅಣ್ಣ ಅತ್ತಿಗೆ ಬ್ಯಾಂಗ್ಳೂರ್ಗೆ ಹೋಗ್ತಿದ್ದಾರೆ ಅಲ್ವಾ, ಅದಕ್ಕೆ ಅವರನ್ನ ಕಳಿಸೋಕೆ ಬಂದ್ವಿ ಎಂದು ವಿಕಾಸ್ ಮರೆತಿದ್ದ ವಿಷಯನ ನೆನಪಿಸಿದ್ರು. ವಿಕಾಸ್ ತಾನು ಹೇಳದೆ ಇವಳೇ ರೆಡಿ ಆಗಿದ್ದಾಳೆ, ಎಷ್ಟಿದೆ ಅವಳಿಗೆ ಕೊಬ್ಬು, ನಾನು ಕಳಿಸಲ್ಲ ಅಂದೆ ಅಲ್ವಾ, ಆದರೂ ಹೋಗ್ತೀನಿ ಅಂತ ರೆಡಿ ಆಗಿದ್ದಾಳಾ ಎಂದು ಚಂದು ಕಡೆ ನೋಡಿದ್ರೆ ಚಂದು ಕಾಫಿ ಹಿಡಿದು ನಗುತ್ತಾ ಬಂದ ಹುಡುಗಿ ನೋಡಿ ಒಂದು ಕ್ಷಣ ಅವಳನ್ನು ನೋಡಿ ಮೈ ಮರೆತು ಮನದಲ್ಲೇ ಒಂದು ದಿನ ಮಾತಾಡಿಲ್ಲ ಅಂದರೆ ಎಷ್ಟೋ ದಿನ ಕಳೆದಿದೆ ಅನಿಸಿದೆ ಎಂದು ನಿಂತ ಹುಡುಗನ ಮುಂದೆ ಚಂದು ಕಾಫಿ ಎಂದಳು. ವಿಕಾಸ್ ಬೇಕೆಂದೇ ನಾನು ಫ್ರೆಶ್ ಆಗಿಲ್ಲ ಎಂದು ತನ್ನ ರೂಮ್ ಸೇರಿದ. ವಿಕಾಸ್ ವರ್ತನೆಯಿಂದ ಚಂದು ಗೊತ್ತಾಯ್ತು ಯಾಕಿಗೆ ಹೋಗಿದ್ದು ಎಂದು.
ಕೊನೆಗೆ ಇವರ ಸಪ್ಪೆ ಮುಖ ನೋಡಿಕೊಂಡು ಕರಗಿದ್ರೆ ಆಮೇಲೆ ನನಗೆ ಕಷ್ಟ ಎಂದು ತಾನು ರೂಮ್ ಒಳಗೆ ಹೋಗದೆ ಸುಮ್ಮನೆ ಹೊರಗೆ ಎಲ್ಲರ ಜೊತೆ ಮಾತಿ ಕೂತ್ಲು. ವಿಕಾಸ್ ತನ್ನನ್ನು ಸಮಾಧಾನ ಮಾಡಲು ಬರುತ್ತಾಳೆ ಎಂದು ಕಾದು ಕೂತ. ಬಟ್ ಅವಳು ಬರದೇ ಇದ್ದಾಗ ಸ್ವಲ್ಪ ಸಮಯ ಬಿಟ್ಟು ರೂಮ್ ಹೊರಗೆ ಬಂದು ನೋಡಿದ್ರೆ ಅವಳು ನಗುವಿನಲ್ಲೇ ತೇಲ್ತಿದ್ಲು. ವಿಕಾಸ್ ಕೋಪದಲ್ಲೇ ಸ್ವಲ್ಪನೂ ಫೀಲ್ ಇಲ್ಲ, ಎಷ್ಟು ಬೇಗ ಚೇಂಜ್ ಆಗ್ಬಿಟ್ಲು ಎಂದು ಸಪ್ಪೆ ಮುಖ ಮಾಡಿ ಸೋಫಾ ಮೇಲೆ ಕೂತವನನ್ನ ನೋಡಿದ ಚಂದು ತಿಂಡಿ ಮಾಡಿ ಬನ್ನಿ ಎಂದಳು. ದೇವಕಿಯವರು ವಿಕಾಸ್ ಬೇಗ ತಿಂಡಿ ಮಾಡಿಬಿಡು, ಚಂದುನ ಕಳಿಸ್ಕೊಡ್ಬೇಕು ಎಂದರು. ವಿಕಾಸ್ ಕಿರುಗಣ್ಣಲ್ಲೇ ಚಂದು ಕಡೆ ನೋಡಿದ್ರೆ ಚಂದು ಮಾತ್ರ ಸುಮ್ಮನೆ ಕೂತಿದ್ಲು. ವಿಕಾಸ್ ತಿಂಡಿಗೆ ಕೂತಾಗ ತಾನು ರೂಮ್ಗೆ ಹೋಗಿ ಬಟ್ಟೆ ಎಲ್ಲ ತೆಗೆದಿಟ್ಲು. ರಿಪೋರ್ಟ್ ಎಲ್ಲ ತೆಗೆದುಕೊಂಡು ತನಗೆ ಬೇಕಾದ ಥಿಂಗ್ಸ್ ತಗೊಂಡು ಹಿಂದೆ ತಿರುಗಿದ್ರೆ ಬಾಗಿಲ ಬಳಿ ಕೈ ಕಟ್ಟಿ ಹುಪ್ಪು ಗಂಟಿಗೆ ನಿಂತಿದ್ದ. ವಿಕಾಸ್ ಮುಖ ನೋಡಿ ಇನ್ನೇನು ಬಾಯ್ತಾರೋ ವಜ್ರಮುನಿ ಎಂದು ತನ್ನ ಪಾಡಿಗೆ ತಾನು ಏನೋ ಮಾಡುವ ಹುಡುಗಿ ನೋಡಿ ಇನ್ನೂ ಕೋಪ ಜಾಸ್ತಿ ಆಯಿತು ಹುಡುಗನಿಗೆ. ವಿಕಾಸ್ ಕೋಪದಲ್ಲೇ, ಏಯ್ ಕುಳ್ಳಿ, ನಾನು ಹೇಳಿದ್ದ ಹೋಗು ಅಂತ ಮತ್ತ್ಯಾಕೆ ಹೋಗ್ತಿದ್ಯಾ ಎಂದ ತುಸು ಗಡಸಾಗೆ. ಚಂದು, ಗಣಿ ನೀನೇ ಕಾಪಾಡು ಎಂದು ತನ್ನ ಪಾಡಿಗೆ ಬ್ಯಾಗೆಲ್ಲ ತುಂಬುತ್ತಾ ನಾನು ನೈಟೇ ಹೇಳಿದ್ನಲ್ಲ ಹೋಗ್ತೀನಿ ಅಂತ ಎಂದು ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಒಂದು ನಿಮಿಷ ಎಂದು ಅವನ ಮುಂದೆ ಹೊರಗೋಗ್ತಾಳೆ. ವಿಕಾಸ್, ಇಲ್ಲಿ ಕಣೆ ಕುಳ್ಳಿ, ನೋಡ್ಕೋತೀನಿ, ನನ್ನೇ ಇಗ್ನೋರ್ ಮಾಡ್ತೀಯಾ ನೋಡು, ನಿಮ್ಮ ಮನೆಗೆ ಬರಲ್ಲ ಎಂದು ಡಿಸೈಡ್ ಮಾಡಿ ಅವಳ ಬಳಿ ಮತ್ತೆ ಮಾತಾಡುವ ಗೋಜಿಗೆ ಹೋಗಲಿಲ್ಲ. ಹಾಗೆ ನಗು ಮಾಯವಾಗಿತ್ತು ಅವನ ಮುಖದ ಮೇಲೆ. ಚಂದು ಮನದಲ್ಲೇ, ಸಾರಿ ರೀ, ಬೇಜಾರು ಮಾಡಿ ಹೋಗ್ತಿದ್ದೀನಿ, ಬಟ್ ಇದು ನನ್ನಮ್ಮನ ಆಸೆ ಎಂದು ದೇವಕಿಯವರು ಹೇಳಿದಂತೆ ರೆಡಿಯಾಗಿ ಕೈ ಮುಗಿದು ಎಲ್ಲರಿಗೂ ಹೇಳಿ ಹೊರಟು ನಿಂತಳು. ಕೋಪದಲ್ಲಿ ನಿಂತಿರುವ ವಿಕಾಸ್ ಮುಖ ನೋಡಿ ಅವನ ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಬಗ್ಗಿದ ಹುಡುಗಿ ನೋಡಿ ಕೋಪ ಪೂರ್ತಿಯಾಗಿ ಕರಗಿದ್ರೂ ಮಾತಾಡದೆ ಅವಳ ಭುಜ ಹಿಡಿದು ಹೀಗೆಲ್ಲ ಬಗ್ಬಾರ್ದು ಎಂದ. ಚಂದು ಮಾತ್ರ ಅವನ ಮಾತು ಕೇಳದೆ ಕೆಳಗೆ ಕೂತು ಅವನ ಕಾಲಿಗೆ ನಮಸ್ಕಾರ ಮಾಡಿ ಕಷ್ಟಪಟ್ಟು ನಿಲ್ಲುವ ಹುಡುಗಿ ನೋಡಿ ವಿಕಾಸ್ ಮನಸ್ಸಿಗೆ ಸಂಕಟ ಆಯಿತು. ತಕ್ಷಣ ಅಲ್ಲಿ ನಿಲ್ಲದೆ ತನ್ನ ರೂಮ್ಗೆ ಹೋಗ್ತಾನೆ. ಅವನ ಮುಖ ನೋಡೆ ಇವನಿಗೆ ಇಷ್ಟ ಇಲ್ಲ ಕಳಿಸೋಕೆ ಅನ್ನೋ ವಿಷಯ ಎಲ್ರಿಗೂ ಗೊತ್ತಾಗಿತ್ತು. ಚಂದು ಅವನು ಹೋದ್ಮೇಲೆ ಇನ್ನೇನಾದರೂ ಇದೆಯಾ ನೋಡ್ಕೊಂಡು ಬರ್ತೀನಿ ಎಂದು ರೂಮ್ಗೆ ಹೋದರೆ ಅವನು ವಿಂಡೋ ಮುಂದೆ ನಿಂತು ಹೊರಗೆ ನೋಡ್ತಾ ನಿಂತಿದ್ದ. ನಿಧಾನಕ್ಕೆ ಅರಿ ಎಂದಳು. ವಿಕಾಸ್ ತಿರ್ಗದೆ ರಿಪೋರ್ಟ್ ಎಲ್ಲ ತಗೊಂಡ, ಹುಷಾರು, ಮೆಟ್ಟಿಲೆಲ್ಲ ಹತ್ಬೇಡ, ಕೆಳಗಿನ ರೂಮ್ನಲ್ಲೇ ಮಲಗು, ಅಮ್ಮನನ್ನ ಜೊತೆಗೆ ಮಲಗಿಸ್ಕೊ, ಮತ್ತೆ ಬೇಕಾಬಿಟ್ಟಿ ಊಟ ಮಾಡಬೇಡ, ಸರಿಯಾದ ಟೈಮ್ಗೆ ಊಟ ಮಾಡು, ಟ್ಯಾಬ್ಲೆಟ್ ತಗೊಳ್ಳೋದು ಮಿಸ್ ಮಾಡಬೇಡ ಎಂದವನ ಧ್ವನಿ ನಿಜಕ್ಕೂ ಕರಗುವಂತಿತ್ತು. ಚಂದು ತಲೆ ತಗ್ಸಿ ಅವನ ಮಾತು ಕೇಳಿ, ನೀವು ಅಷ್ಟೇ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡಿ, ಕೆಲಸ ಅಂತ ಜಾಸ್ತಿ ಆಫೀಸ್ನಲ್ಲಿ ಕಲಿಬೇಡಿ, ಹಾಗೆ ಸಾಧ್ಯ ಆದರೆ ಕಾಲ್ ಪಿಕ್ ಮಾಡಿ ಎಂದು ಅವನಿಗೆ ಬೆನ್ನಾಕಿದ ಹುಡುಗಿ ದುಃಖ ತಡೆಯಲಾಗಲಿಲ್ಲ. ಕೊನೆಗೆ ನನ್ನ ಡೆಲಿವರಿ ದಿನ ನೀವು ಬರ್ತೀರಾ ಅಲ್ವಾ, ನಿಮಗಾಗಿ ಕಾಯ್ತೀನಿ ಎಂದವಳ ಧ್ವನಿ ಪೂರ ಅಳು ತುಂಬಿತು. ಅವಳ ಕಣ್ಣೀರು ನೆಲ ಸೋಕಿತು. ಅಷ್ಟೊತ್ತು ಸುಮ್ಮನಿದ್ದವನು ಅವಳ ಧ್ವನಿ ಕೇಳಿ ಚಂದುನ ಗಟ್ಟಿಯಾಗಿ ತಬ್ಬಿ, ಈಗಲಾದರೂ ಒಪ್ಕೋ ಚಂದು, ಹೋಗಬೇಡ, ಇಲ್ಲೇ ಇರೋ ಮುದ್ದು, ಪ್ಲೀಸ್, ನಿನ್ಗೇಗೆ ಬೇಕೋ ಹಾಗೆ ಇರು, ಬಟ್ ಅಲ್ಲಿಗೆ ಹೋಗ್ಬೇಡ ಪ್ಲೀಸ್ ಎಂದವನ ಕಣ್ಣೀರು ಕೂಡ ಚಂದು ಭುಜನ ತೊಯ್ದಿತ್ತು. ಚಂದು ಕೂಡ ಅಳುತ್ತಾ, ಅಮ್ಮನಿಗೆ ಆಸೆ ಇರುತ್ತಲ್ವಾ ಎಂದು, ನಿಜವಾಗ್ಲೂ ಡೆಲಿವರಿಗೆ ಬರ್ತೀರಾ ಅಲ್ವಾ ಎಂದವಳು ಅವನ ಟೀ ಶರ್ಟ್ ಗಟ್ಟಿಯಾಗಿ ಹಿಡಿದು ತನ್ನ ದುಃಖನ ಹತ್ತಿ ಕೂತಿದ್ದಾಳೆ. ವಿಕಾಸ ಅವಳ ನೆತ್ತಿಗೆ ಮುತ್ತಿಟ್ಟು, ನೀನು ತುಂಬ ಬದಲಾಗ್ಬಿಟ್ಟೆ ಕಣೆ ಕುಳ್ಳಿ, ನಾನು ಇರು ಅಂದರೂ ಹೋಗ್ತಿದ್ಯಾ, ಇಷ್ಟೇನಾ ನನ್ನ ಮೇಲಿನ ಪ್ರೀತಿ? ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದರೆ ಹೋಗಬೇಡ ಪ್ಲೀಸ್ ಎಂದ. ವಿಕಾಸ್ ಮಾತಿಗೆ ಚಂದು ಸರಿ ಹೋಗಲ್ಲ ಎಂದು ಕತ್ತಾಡಿಸಿ, ನನ್ನ ಮೇಲೆ ನಿಜವಾಗ್ಲೂ ನಿಮಗೆ ಪ್ರೀತಿ ಇದ್ದರೆ ಅಮ್ಮ ಹೇಳ್ದಂತೆ ಕಳಿಸ್ಕೊಡಿ ನನ್ನ ಎಂದಳು. ವಿಕಾಸು ಮೂಗು ಮುರಿದು ಕಾಪಿ ಮಾಡ್ತೀಯ ನಂದೇ ಚಂದು, ಪ್ಲೀಸ್ ಕಣೋ ಚಂದು, ಇಲ್ಲೇ ಇರು ಪ್ಲೀಸ್ ಎಂದ. ಚಂದು ಮಾತ್ರ ಈ ಮೊದಲೇ ನಿರ್ಧಾರ ಮಾಡಿದ್ರಿಂದ ಇಲ್ಲ ಎಂದಳು. ವಿಕಾಸ್ ಅವಳ ಅಳು ನೋಡೋಕ್ಕಾಗದೆ ಸರಿ ಎಂದು ಅವಳ ಕಣ್ಣೊಡಿಸಿ, ಅಂತೂ ನನ್ನ ಒಪ್ಪಿಸ್ಬಿಟ್ಟೆ ಅಲ್ವಾ ಎಂದು, ನಿನ್ನ ಡೆಲಿವರಿ ಟೈಮ್ನಲ್ಲಿ ನಾನಿರಲ್ಲ ಅಂತ ಹೇಗೆ ತಿಳ್ಕೊಂಡೆ ಚೋಟ್ ಮೆಣಸಿನ್ಕಾಯಿ ಎಂದು ಅವಳ ಹಣೆಗೆ ತನ್ನ ಹಣೆ ತಾಕಿಸಿದವನು, ಏನೇನೋ ತಲೆಗೆ ಹಾಕೊಳ್ದೆ ಖುಷಿಯಾಗಿರಬೇಕು, ಓಕೆ, ಮತ್ತೆ ಎಲ್ಲ ತಗೊಂಡಿದೀಯಾ ಎಂದ. ಚಂದು ಈಗ ಸ್ವಲ್ಪ ಸಮಾಧಾನವಾಗಿತ್ತು ಎಂದು ಹ್ಞೂ ಎಂದು ಕತ್ತಾಡ್ಸಿದ್ಲು. ಮತ್ತೊಮ್ಮೆ ವಿಕಾಸ್ನ ತಬ್ಬಿ, ನೀವು ಹುಷಾರು ಎಂದಳು. ವಿಕಾಸ್ ಕೂಡ ಅವಳಿಗೂ ನೀನು ಹುಷಾರು, ಕಾಲ್ ಪಿಕ್ ಮಾಡು, ಇಲ್ಲ ಗುಂಡು ಗುಂಡಿಗೆ ಇರೋ ಈ ಮುದ್ದು ಕೆನ್ನೆಗಳನ್ನು ಅಂಡು ಅಂತ ತಿಂದ್ಬಿಡ್ತೀನಿ ಎಂದ ನಗುತ್ತಾ. ಚಂದು ನಗುತ್ತಾ thanks ಎಂದಳು. ವಿಕಾಸ್, ನೀನು ಹೋಗೋದು ಇಷ್ಟ ಇಲ್ಲ, ಆದರೆ ನಿನಗೆ ಅಲ್ಲಿ ಹೋಗೋದೇ ಇಷ್ಟ ಎಂದಿದ್ದಕ್ಕೆ ಬಿಟ್ಟಿದ್ದೀನಿ ಎಂದ. ಇಬ್ಬರು ಕಣ್ಣೊಡಿಸ್ಕೊಂಡು ಹೊರಗೆ ಬಂದರೆ ಚಂದು ಎಲ್ಲರಿಗೂ ಹೇಳಿ ಹೊರಟವಳು ಬಾಗಿಲ ಬಳಿ ಹೋಗುತ್ತಿದ್ದಂತೆ ತಾನಿಂದೆ ಇದ್ದ ವಿಕಾಸ್ ಕಡೆ ನೋಡಿದ್ಲು. ವಿಕಾಸ್ ಕಣ್ ತುಂಬಿತ್ತು. ಚಂದು ಕೂಡ ಕಣ್ ತುಂಬಿಸ್ಕೊಂಡು ಹೊರಗೆ ಕಾರ್ ಬಳಿ ಹೊರಟ ಹುಡುಗಿ ನೋಡಿ ವಿಕಾಸ್ ತನ್ನ ರೂಮ್ಗೆ ಹೋಗ್ತಾನೆ. ಚಂದು ಕಾರ್ ಬಳಿ ನಿಂತು ತಿರುಗಿ ನೋಡಿದ್ರೆ ಅವನಿಲ್ಲ. ಏನಾದರೂ ತರಕೋದ್ರ ಎಂದು ನೋಡುತ್ತಿದ್ದ ಹುಡುಗಿಗೆ ರೆಡಿಯಾಗಿ ಬಂದ ವಿಕಾಸ್ ನೋಡಿ ಅಲ್ಲಿದ್ದವರೆಲ್ಲ ಅವನನ್ನೇ ನೋಡಿದ್ರೆ ವಿಕಾಸು ಸ್ವಲ್ಪ ಸ್ಮೈಲ್ ಮಾಡುತ್ತಾ, ಅದು ಚಂದುನ ಊರಿಗೆ ಬಿಟ್ಟು ಬರ್ತೀನಿ ಎಂದ. ಅಲ್ಲಿದ್ದವರೆಲ್ಲ ನಕ್ರೆ ಚಂದು ಮನದಲ್ಲೇ, ಅದೇಗೆ ನಾನು ಮನಸ್ಸಲ್ಲೇ ಅಂದುಕೊಂಡಿದ್ದು ನಿಮಗೆ ಗೊತ್ತಾಯ್ತು ರೀ ಎಂದುಕೊಂಡಳು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.